ಇದು ಬಿಲ್ ಆಗಿರೋ ಕಾರಣಕ್ಕೆ ನನಗೆ ನನ್ನ ತಿಳುವಳಿಕೆ ಪ್ರಕಾರ ಬಿಲ್ನ ನಿಯಮಾವಳಿಗಳಲ್ಲಿ ನಿರ್ಬಂಧಿಸೋಲ್ಲ ಅನ್ನೋದು ನನ್ನ ತಿಳುವಳಿಕೆ.
ನಾನು ಹೇಳಿದ್ದೀನಿ, ಅಲ್ಲ, ನಾ ಹೇಳಿದ್ದೀನಿ, ಒಂದು ನಿಮಿಷ, ಒಂದು ನಿಮಿಷ,
ಹಾಗಾಗಿ ಪೀಠಕ್ಕೆ ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತೀನಿ. ಬಿಲ್ ಆಗಿರೋ ಕಾರಣಕ್ಕೆ ನೀವು ನಿರ್ಬಂಧಿಸಬೇಡಿ.
ಮಾನ್ಯ ಸಭಾಪತಿಗಳೇ,
ಒಂದು ನಿಮಿಷ. ಬಿಲ್ ಇದ್ದಾಗ ಕೇಳಿ, ಬಿಲ್ ಇದ್ದಾಗ ಸಮಯಾವಕಾಶವನ್ನು ಕೊಡುವಂಥ ಪದ್ಧತಿ ಅಂತ ನಾನು ಹೇಳಿದ್ದೀನಿ.
10 ನಿಮಿಷದಲ್ಲಿ ಮುಗಿಸ್ತೀನಿ ಸಭಾಪತಿಗಳೇ.
ಬಟ್ ಸಮಯಾವಕಾಶ ಕೊಡೋದಂದ್ರೆ 200 ಸದನದ ಜನರು ನೋಡಬೇಕಂತ ಸೂಕ್ಷ್ಮವಾಗಿ ಹೇಳಿದ್ದೀನಿ ನಿಮಗೆ. 2 ನಿಮಿಷ ಮುಗಿಸಿ, 2 ನಿಮಿಷ ಮುಗಿಸಿ, ಮಾತಾಡಬೇಡಿ, ಬಿಲ್ ಮುಗಿಸಿ.
ಸಭಾಪತಿಗಳೇ, ಸಭಾಪತಿಗಳೇ, ಈ ಕಡೆ ದಿನದಲ್ಲಿ ತರೋದ್ರ ಬದಲಿಗೆ ದಿನಕ್ಕೊಂದೊಂದು ಎರಡೆರಡು ಬಿಲ್ ತಂದುಬಿಟ್ಟಿದ್ರೆ ಎಲ್ಲದನ್ನೂ ವಿವರವಾಗಿ ಚರ್ಚೆ ಮಾಡಕ್ಕೆ ಬರ್ತಿತ್ತು. ಒಂದೊಂದು ದಿನ 10-10 ಬಿಲ್ಲು 12 ಬಿಲ್ಲು ತಂದರೆ ಏನು ಮಾಡೋದು? ಮಾನ್ಯ ಸಭಾಪತಿಗಳೇ,
ಬಿಲ್ಲಿಗೆ ಸಂಬಂಧ ಇಲ್ಲದ ಮಾತು ಯಾವುದು ಹೋಗ್ಬಾರ್ದು ಸರ್.
ಸರ್ಕಾರದ ಸದುದ್ದೇಶ,
ಬಿಲ್ಲಿಗೆ ಸಂಬಂಧ ಇಲ್ಲದ ಮಾತಾಡಿದ್ರೆ ಯಾವುದು ತಗೋಬಾರ್ದು ಕಡತಕ್ಕೆ.
ಮಾನ್ಯ ಸರ್ಕಾರದ ಸದುದ್ದೇಶ ದ್ವೇಷವನ್ನೇ ನಿಲ್ಲಿಸೋದಾಗಿದ್ದರೆ ನಾನೊಂದು ಸಲಹೆ ಕೊಡಲಿಕ್ಕೆ ಬಯಸ್ತೇನೆ. ದ್ವೇಷವನ್ನು ಬಿತ್ತುವ ಎಲ್ಲ ಅಂಶಗಳನ್ನು ನಿಷೇಧಕ್ಕೊಳಪಡಿಸಿ. ಅದು ಮತಗ್ರಂಥ ಆಗಿದ್ದರೆ ಮತಗ್ರಂಥ, ಧರ್ಮಗ್ರಂಥ ಆಗಿದ್ದರೆ ಧರ್ಮಗ್ರಂಥ. ಯಾಕೆಂದರೆ ದ್ವೇಷ ಬಿತ್ತೋದು ಧರ್ಮ ಆಗಲ್ಲ, ಧರ್ಮ ಆಗಬಾರ್ದು. ಹಾಗಾಗಿ ದ್ವೇಷ ಬಿತ್ತೋದನ್ನೆಲ್ಲವನ್ನು ವಿಶ್ಲೇಷಣೆಗೊಳಪಡಿಸಿ, ಮನುಸ್ಮೃತಿಯನ್ನು ವಿಶ್ಲೇಷಣೆಗೊಳಪಡಿಸಿ, ಮನುಸ್ಮೃತಿಯಲ್ಲಿ ದ್ವೇಷ ಬಿತ್ತುವ ಭಾವನೆ ಇದ್ರೆ ಸುಟ್ಟು ಹಾಕಿ. ಹಾಗೆಯೇ ಅನ್ಯ ಮತಗಳ ಗ್ರಂಥಗಳನ್ನು ಕೂಡ ವಿಶ್ಲೇಷಣೆಗೊಳಪಡಿಸಿ. ಮನುಕುಲಕ್ಕೆ ಒಳಿತಾಗುವಂಥದ್ದಿದ್ದರೆ ಸ್ವೀಕಾರ ಮಾಡೋಣ. ಮನುಕುಲದಲ್ಲಿ ದ್ವೇಷ ಬಿತ್ತೋದಿದ್ದರೆ ಅದರಿಂದ ಅಪಾಯ ಇದೆ. ಭಾರತ ಬಹಳ ಕೆಟ್ಟ ಅನುಭವವನ್ನು ಹೊಂದಿದೆ. ಆ ಅನುಭವದ ಹಿನ್ನೆಲೆಯಲ್ಲಿ ನಿಮ್ಮ ಉದ್ದೇಶ ದ್ವೇಷವನ್ನೇ ಬಿತ್ತೋದನ್ನು ತಡೆಗಟ್ಟೋದಾಗಿದ್ದರೆ ಅದನ್ನೂ ಈ ವ್ಯಾಪ್ತಿಗೆ ತನ್ನಿ, ಮತಗ್ರಂಥಗಳನ್ನು ಕೂಡ ವ್ಯಾಪ್ತಿಗೆ ತನ್ನಿ, ವಿಶ್ಲೇಷಣೆಗೊಳಪಡಿಸಿ. ಕೆಟ್ಟದ್ದು ಯಾವುದರಲ್ಲಿದ್ದರೂ ತೆಗೆದಾಕಿ, ಯಾವುದರಲ್ಲಿದ್ದರೂ ಕೂಡ, ಯಾವುದೇ ಅದಕ್ಕೆ ನೀವು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಸಿಕ್ಕು ಯಾವುದನ್ನೂ ನೋಡಬೇಡಿ. ಕೆಟ್ಟದ್ದು ಯಾವುದಿದೆ ಅದನ್ನೆಲ್ಲವನ್ನು ತೆಗೆದಾಕಿ. ಆಗ ಮಾತ್ರ ಭಾರತ ಶಾಂತಿಯ ತೋಟ ಆಗುತ್ತೆ. ಇಲ್ಲದೇ ಇದ್ರೆ ಶಾಂತಿಯ ತೋಟ ಆಗಲ್ಲ.
ಸರಿ, ರೈಟ್,
ಇಲ್ಲ, ಇವಾಗ ಕನ್ಕ್ಲೂಡ್ 10 ನಿಮಿಷ ಕೇಳಿದ್ದೀನಿ ಸಭಾಪತಿಗಳೇ, ಕನ್ಕ್ಲೂಡ್
ಸಾಕು.
ಬಹಳ
ಮಾಡ್ತೀನಿ.
ಅಲ್ಲ ಅಲ್ಲ
ತಡವಾಗಿ
10 ನಿಮಿಷ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ,
ಅಲ್ಲ,
ಜ್ಞಾನೋದಯ ಆಗ್ಯದ ಅವ್ರಿಗೆ.
ಕೈ ಜೋಡಿಸಿ.
ಏ ಕೂತ್ಕೋ ಕೂತ್ಕೋ.
ನಾನು 10 ನಿಮಿಷ, 11ನೇ ನಿಮಿಷಕ್ಕೆ ನಾನು ಮಾತಾಡಲ್ಲ, ನಿಲ್ಲಿಸ್ಬಿಡ್ತೀನಿ.
ಹಲೋ, ಅವಕಾಶಕ್ಕಾಗಿ ಧನ್ಯವಾದಗಳು.
ಆಮೇಲೆ 11ನೇ ನಿಮಿಷ,
ಕರ್ನಾಟಕ ರವಿಯಣ್ಣ ಕೂತ್ಕೋಣ,
ತಡೀರಿ ತಡೀರಿ, ಅವ್ರು ಇನ್ನೂ ಕುಂತಿಲ್ಲ.
ಮುಗಿದಿದೆ.
ಆಮೇಲೆ non bailable, non cognizable offence weaponised against critics, ಅಂದರೆ ಟೀಕೆ ಮಾಡೋರಿಗೆ ಇದನ್ನು ವೆಪನೈಸ್ಡ್ ಆಗಿ ಬಳಸ್ಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ನಾನು ನೋಡಿ, the bill overrides free speech and criminalise political criticism, ಅಂದರೆ ರಾಜಕೀಯ ಟೀಕೆ ಮಾಡೋರನ್ನ ನೀವು ಅವ್ರನ್ನ ನಿರ್ಬಂಧಿಸುವಂಥ ಒಂದು ಅವಕಾಶವನ್ನು ಮಾಡಿಕೊಡುತ್ತೆ. ಹಾಗಾಗಿಯೇ ಮತ್ತೆ Intermediates media, social media, telecom can be punished. ಇದು ಒಂದು ರೀತಿ ಪತ್ರಿಕೆಗಳನ್ನು ಕೂಡ ನಿರ್ಬಂಧನೆಗೆ ಒಳಪಡಿಸುತ್ತೆ. ಹಾಗಾಗಿ ನಾನು ಮುಂಚೆನೇ ಹೇಳಿದಂತೆ ಅನಿಯಮಿತವಾಗಿರ್ತಕ್ಕಂಥ ಅಧಿಕಾರನ ಕೊಡುತ್ತೆ. ಒಬ್ಬ ಪೊಲೀಸ್ ಅಧಿಕಾರಿ ಇದ್ರ ದುರ್ಬಳಕೆ ಮಾಡಿಕೊಂಡ್ರೆ ಆ ದುರ್ಬಳಕೆಗೆ ಶಿಕ್ಷೆ ಇರಬೇಕು. ಆ ದುರ್ಬಳಕೆಗೆ ಶಿಕ್ಷೆ ಕೊಡದೇ ಇದ್ದರೆ, ಅವನಿಗೆ ಪರಮಾಧಿಕಾರ ಕೊಟ್ಬಿಟ್ರೆ, ಅವನಿಗೆ ರಕ್ಷಣೆ ಕೊಟ್ಬಿಟ್ರೆ, ತನಗಾಗದೇ ಇದ್ದವ್ರನ್ನೆಲ್ಲರನ್ನೂ ಕೂಡ ಈ ಕಾಯ್ದೆ ಅಡಿಯಲ್ಲಿ ಜೈಲಿಗೆ ಕಳಿಸ್ಬೋದು. ಇದು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಆಶಯಕ್ಕೆ ವಿರುದ್ಧ ಆಗುತ್ತೆ. ಅವನು ದುರ್ಬಳಕೆ ಮಾಡಿಕೊಂಡ ಅಂದರೆ ಆ ದುರ್ಬಳಕೆಗೆ ಶಿಕ್ಷೆ ಕೊಡುವಂಥ ಅಧಿಕಾರ ಅಂತಾನೆ. ನೀವು ಇದರೊಳಗೆ ನೀವೇನು ಮಾಡಿದಿರಿ? ಅವರಿಗೆ ಪರಮಾಧಿಕಾರ ಕೊಟ್ಟಿದ್ದೀರಿ ನೀವು. ಆ ಪರಮಾಧಿಕಾರ ಕೊಟ್ಟಿರ್ತಕ್ಕಂಥದ್ದು ಅವರಿಗೆ ಜೀರೋ ಅಕೌಂಟಬಿಲಿಟಿಯನ್ನು ಕ್ರಿಯೇಟ್ ಮಾಡುತ್ತೆ. ಅವನಿಗೇನು ಜವಾಬ್ದಾರಿ ಇರೋಲ್ಲ, ಬೇಕಾದ ಮಾಡ್ಬೋದು. ಅದು ಒಂದು ಯಾವುದೇ ಅಧಿಕಾರಿಗೆ ಸರ್ವಾಧಿಕಾರವನ್ನು ಕೊಡಬಾರ್ದು. ಈಗ ಈ ಕಾಯ್ದೆ ಆ ಅಧಿಕಾರಿಗೆ ಸರ್ವಾಧಿಕಾರವನ್ನು ಕೊಡುತ್ತೆ. ಹಾಗಾಗಿ ಆ ಸರ್ವಾಧಿಕಾರವಾಗಿರ್ತಕ್ಕಂಥದ್ದು ಇದಾಗಬಾರ್ದು. ನಾನು ಮುಂಚೆನೇ ಹೇಳಿದಂತೆ this bill violates the constitutional guarantees. ನಮಗೆ ಸಂವಿಧಾನ ನಮಗೊಂದು ರೀತಿ ನಮಗೊಂದು ಗ್ಯಾರಂಟಿನ ಕೊಟ್ಟಿದೆ. ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತೀರಿ, ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ನಮಗೆ ಸಂವಿಧಾನ ಕೊಟ್ಟಿರೋ ಗ್ಯಾರಂಟಿನ ಕಿತ್ಕೋತಾ ಇದ್ದೀರಿ. ಆ ಸಂವಿಧಾನ ಕೊಟ್ಟಿರುವಂಥ ಗ್ಯಾರಂಟಿಯನ್ನು ಕಿತ್ಕೊಳ್ತಕ್ಕಂಥ ಅಧಿಕಾರ ಇಲ್ಲ. ನಾನು ಮುಂಚೆನೇ ಹೇಳಿದೆ, ಆರ್ಟಿಕಲ್ 19(1A ಅದು ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಹೇಳುತ್ತೆ. 1B right to assemble peacefully ಅದನ್ನು ಹೇಳುತ್ತೆ. ಅಂದರೆ ನೀವು ಮುಂಜಾಗ್ರತಾ ಕ್ರಮವಾಗಿ ಊಹೆಯ ಮೇಲೆ ಹೈಪೋಥೆಟಿಕಲ್ ಆಗಿ ನೀವು ನಿರ್ಬಂಧಿಸ್ಬೋದು. ಅಂದರೆ ಅಲ್ಲಿಗೆ ನನಗೆ ಸೇರುವಂಥ ಅಧಿಕಾರವನ್ನು ಕೂಡ ಇದು ಕಿತ್ಕೊಳ್ಳುತ್ತೆ. ಹಾಗಾಗಿ this is not a hate speech bill, it is a hate opponents bill. ಯಾರು ವಿರೋಧಿಸ್ತಾರೆ ಅವ್ರನ್ನ ವಿರೋಧಿಸುವಂಥ, ಅವ್ರನ್ನ ಹತ್ತಿಕ್ತಕ್ಕಂಥ ಬಿಲ್ ಆಗಿದೆ ಇದು. This bill gives Congress emergency like power without declaring an emergency. ಅಂದರೆ ತುರ್ತು ಪರಿಸ್ಥಿತಿಯನ್ನೇ ಡಿಕ್ಲೇರ್ ಮಾಡಿದೆ, ತುರ್ತು ಪರಿಸ್ಥಿತಿಯನ್ನು ಹೇರ್ತಕ್ಕಂಥದ್ದು ಇದು. ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ಇದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ, ತುರ್ತು ಪರಿಸ್ಥಿತಿಯನ್ನೇ ಹೆಸರು ಹೇಳದಲ್ಲೇ ತುರ್ತು ಪರಿಸ್ಥಿತಿ ಹೇರ್ತಕ್ಕಂಥದ್ದು. Even your WhatsApp forwards can put you in jail.
ಸಭಾಧ್ಯಕ್ಷರ, ಇನ್ನೂ ಎಷ್ಟೊತ್ತು ಕೊಡ್ತೀರಾ ಹೇಳ್ಬಿಡಿ.
ಮುಗಿಸಂತ ಹೇಳಿ 2 ನಿಮಿಷ ಅಂತ ಹೇಳಿ 2 ನಿಮಿಷ
ಅಲ್ಲ, ಎಷ್ಟೊತ್ತು ಕೊಡ್ತೀರಾ ಅನ್ನೋದು ದಯವಿಟ್ಟು ಹೇಳ್ಬಿಡಿ.
ಸರಿ
ಇದು
2
This is
ಮಾಡಿ.
ನಿಮಿಷ ಆಯ್ತು.
a direct assault on
ಅಲ್ಲ, ಇದು ಬರ್ಕೊಂಡ್ ಬಂದು ಬಿಲ್ ಬಗ್ಗೆ ಮಾತಾಡಿ suggestion
ಏನ್ರಿ
free speech and democracy.
ಕೊಡಬೇಕು. Speech
sense ಬೇಡ,
ಇದೇ ರೀತಿಯಾಗಿ ಬೇಡ,
ಮಾಡ್ತಾ ಹೋದ್ರೆ ಹೆಂಗಿದು?
ಏನು
ಇದೊಂದೇ ಬಿಲ್ ಇದೆ.
This is a direct assault on
ಹೇಳಿದ್ದೆ ಹೇಳ್ತಾರೆ, ಹೇಳಿದ್ದೆ ಎಷ್ಟು ಸಲ ಹೇಳಿದ್ರೆ
ಹೇಳೇನ್ರಿ?
free speech and
ಏನು
ಒಂದು ನಿಮಿಷ ರೀ,
democracy.
ಸಭಾಧ್ಯಕ್ಷರೇ, ಸರಿಯಲ್ಲ ಇದು.
ಒಂದು ನಿಮಿಷ. ನಾ ಹೇಳಿದ್ದಕ್ಕೂ ಕೇಳಿದ್ರೆ ಏನು
Congress want to rule through
ಎಲ್ಲ ಕೇಳ್ತೀವಿ sir.
ಮಾಡ್ಬೇಕು ನನಗೆ ಹೇಳಿ ನೀವು.
fear, not legitimacy.
ಅಲ್ಲ, ಮುಗಿಸತ್ ಹೇಳಿದೀನಿ, 2 ಸರಿ ಮುಗಿಸು.
11ನೇ ನಿಮಿಷಕ್ಕೆ ಮಾತಾಡೋಲ್ಲ ಅಂತ ಹೇಳಿದೀನಿ, 10 ನಿಮಿಷ.
ಅಲ್ಲಲ್ಲ, ಮುಗಿಸತ್ ಹೇಳಿನಿ, ಮುಗಿಸತ್ ಹೇಳಿನಿ. ಒಂದು ನಿಮಿಷ, ಒಂದು ನಿಮಿಷ ರೇ ಇವರ, ಒಂದು ನಿಮಿಷ ನೋಡಿ.
ಇನ್ನು 3 ನಿಮಿಷಕ್ಕೆ ಕನ್ಕ್ಲೂಡಿಗೆ ಬರ್ತೀರಿ.
15 ಜನ ಮಾತಾಡೋದಾರ. ಅದು ಒಂದು
ಅಲ್ಲಿ ನೀವು 10 ನಿಮಿಷ ನಂಗೆ ಗ್ರಾಂಟ್ ಕೊಟ್ಟಿದ್ರಿ, ನೀವು 11ನೇ ನಿಮಿಷಕ್ಕೆ ನಿಲ್ಲಿಸ್ತೀನಿ ಅಂತ ಹೇಳಿದ್ದೀರಿ.
ಅಲ್ಲ, ಕೊಟ್ಟಿಲ್ಲ ನಾನು ನಿಮ್ಗೆ ಟೈಮ್ ಕೊಟ್ಟಿಲ್ಲ, ಗುಂಗುಸತ್ತೀನಿ. ಒಂದು ನಿಮಿಷ
Congress wants to rule through fear, not legitimacy.
ಅದರಲ್ಲೂ ಸುಳ್ಳು ಹೇಳ್ತಾರೆ,
ಕೇಳೋದೇ ಇಲ್ಲ, ಏನು ಮಾಡೋದು?
ಅದರಲ್ಲೂ ಸುಳ್ಳು ಹೇಳ್ತಾರೆ.
ಇದನ್ನ ಸಂವಿಧಾನ ಒಪ್ಪೋರು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ನೋಡಿ ಹೋಗ್ತಾ ಇದ್ದಾರೆ ಅವರು. ನೀವು 2 ನಿಮಿಷ 2 ನಿಮಿಷ 2 ನಿಮಿಷ ಅಂತ ಹೇಳಿ ಕೊಟ್ಟಿದ್ರಿ.
ಇದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು. ಈ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಬಿಲ್ಲನ್ನ ವಿರೋಧಿಸ್ತಾನೆ. ಈ ಬಿಲ್ಲು ವಿರೋಧಿಗಳ ಭಾವನೆಗಳನ್ನು ಹತ್ತಿಕ್ಕೋದು ಮಾತ್ರ ಅಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕತ್ತೆ. ಹಾಗಾಗಿ ಈ ಬಿಲ್ಲನ್ನ ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇದ್ರೆ, ನಿಮಗೆ ಸಂವಿಧಾನದ ಮೇಲೆ ಗೌರವ ಇದ್ರೆ ಈ ಬಿಲ್ಲನ್ನು ವಿತ್ಡ್ರಾ ಮಾಡಬೇಕು ಅಂತೇಳಿ ಆಗ್ರಹಿಸ್ತೇನೆ.
ಆಯ್ತು, ಮುಗಿಸಿ ಮುಗಿಸಿ.